6 ಎಕರೆನಲ್ಲಿ ಆರಾಮಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ದೀರಿ. 300 ಮೊಟ್ಟೆ ಹುಳು ಮೇಯಿಸೋದು, 300 ಕುರಿ.
ಓಕೆ. ಹಾಂ.
6 ಎಕರೆ ಇದ್ದರೆ ಒಬ್ಬ ರೈತನು ಆರಾಮಾಗಿ ಜೀವನ ಮಾಡ್ಬೋದು. ಯಾವ ಸಾಫ್ಟ್ವೇರ್ಗಿಂತನೂ ಏನು ಕಡಿಮೆ ಇಲ್ಲ. ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 2ರಿಂದ 3 ಲಕ್ಷ ಸಂಪಾದನೆ ಮಾಡ್ಬೋದು.
ಹ್ಞೂ.
300 ಮೊಟ್ಟೆ ಹುಳು, ಒಂದು 300 ಕುರಿ ಇದ್ದರೆ ತಿಂಗಳಿಗೆ 3 ಲಕ್ಷ ಮಾಡ್ಬೋದು. ಒಂದು ವರ್ಷಕ್ಕೆ ಒಂದು 30 ಲಕ್ಷದವರೆಗೂ ಮಾಡ್ಬೋದು.
ಸೊ ಇನ್ನು ಕುರಿ ಸಾಕಾಣಿಕೆ ಜೊತೆಗೆ ರೇಷ್ಮೆ ಸಹ ಮಾಡ್ತಿದ್ದೀರಾ?
ಹಾಂ, ಹೌದು ಸರ್. ಇದು ಮೊದಲಿಂದ ನಮ್ಮ ತಂದೆ ಕಾಲದಿಂದ ಮೇಯಿಸ್ತಾ ಇರೋದು ಹುಳು. ನಾವು 200-300 ಮೊಟ್ಟೆ ಮೇಯಿಸ್ತೀರಿ.
ಹ್ಞೂ.
ಮೊದಲೆಲ್ಲ 1000 ಮೇಯಿಸ್ತಾಯಿದ್ರಿ. ಈಗ ಲೇಬರ್ ಸ್ವಲ್ಪ ಇದು ಅಂತೇಳ್ಬಿಟ್ಟು 300 ಮೊಟ್ಟೆ ಮೇಯಿಸ್ಕೊಂತೀರಿ.
ಈ ಸಲ ಎಷ್ಟು ಹಾಕಿದ್ದೀರಾ ಸರ್?
ಸರ್, ಇದು 250 ಮೊಟ್ಟೆ ಇದೆ.
ಎಷ್ಟು ಮೊಟ್ಟೆ ಇದೆ? ಹ್ಞೂ
ಒಂದು 350 kg ಗೂಡು ಬೆಳಿಬೋದು ಇದರಿಂದ.
ಹ್ಞೂ ಹ್ಞೂ.
ತಿಂಗಳಿಗೆ ಒಂದು 1.5 ಲಕ್ಷದವರೆಗೂ ಆದಾಯ ಬರುತ್ತೆ ಇದರಿಂದ.
ಓಕೆ. ಇದು ಯಾವ ಥರ ಸರ್? ಈಗ ಮೊದಲನೇ ಜ್ವರ ತಗೊಬತ್ತೀರಾ ಅಥವಾ ನೀವೇ?
ಸರ್, ಎರಡನೇ ಜರ ಹುಳು ಕೊಡ್ತಾರೆ.
ಹ್ಞೂ
ಎರಡನೇ ಜರದಿಂದ ಎರಡನೇ ಜರ ಹುಳು ಕೊಟ್ಟರೆ ಮೂರನೇ ಜರಕ್ಕೆ ಒಂದು 3 ದಿವ್ಸಕ್ಕೆ ಬರುತ್ತೆ, ನಾಲ್ಕನೇ ಜರಕ್ಕೆ 4 ದಿವ್ಸಕ್ಕೆ ಬರುತ್ತೆ.
ಹ್ಞೂ
ಆಮೇಲೆ ಒಂದು 8 ದಿವಸ ಮೇಯಿಸಿದ್ರೆ 8-9 ದಿವಸ ಹುಳು ಹಣ್ಣಾಗುತ್ತೆ. ಆಮೇಲೆ ಚಂದ್ರಿಂಕಿನಲ್ಲಿ ಒಂದು 5-4 ದಿವಸ ಇರುತ್ತೆ.
ಹ್ಞೂ.
5 ದಿವಸಕ್ಕೆ ಗೂಡು ಕ್ಲಿಯರ್ ಮಾಡಿ 6 ದಿವಸಕ್ಕೆಲ್ಲ ಗೂಡು ಮಾರ್ಕೆಟ್ ಕಳಿಸ್ಬಿಡ್ತೀರಿ. ಮಾರ್ಕೆಟ್ಗೆ ಹೋಗಲ್ಲ, ಇಲ್ಲೇ ತಗೊಂಡು ಹೋಗ್ಬಿಡ್ತಾರೆ.
ಒಂದು ಸಲ ಇಲ್ಲಿ ಹುಳ ಬಂದಮೇಲೆ ಎಷ್ಟು ದಿನ?
ಸರ್, ಗ್ಯಾಪ್ ಕೊಡಬೇಕಂತ ಗ್ಯಾಪೇ ಒಂದು 3 ದಿವಸ ಕೊಟ್ಟರೆ ಸಾಕು. ಕ್ಲಿಯರ್ ಮಾಡಿ ಡಿಸ್ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಮನೆಗೆ ಒಂದು 3 ದಿವಸ ಆದಮೇಲೆ ತಂದುಬಿಟ್ರೆ ಕರೆಕ್ಟಾಗಿ 20ರಿಂದ 25 ದಿವಸಕ್ಕೆ ಒಂದು ಬ್ಯಾಚು ಹಣ್ಣಾಗ್ಬಿಡುತ್ತೆ.
ಹ್ಞೂ. 25 ದಿನಕ್ಕೆ ಒಂದು ಬ್ಯಾಚು.
25 ದಿವ್ಸಕ್ಕೆ ಒಂದು ಬ್ಯಾಚ್ ಆಗುತ್ತೆ. ಒಂದು 5 ದಿವಸ 3 ದಿವಸ ಗ್ಯಾಪ್ ಕೊಟ್ಟರೆ ತಿಂಗಳಿಗೊಂದು ಬ್ಯಾಚು.
ಹಾಂ.
3 ತಿಂಗಳಿಗೆ 3 ಎಕರೆ ನೇಪಿ ಇದಿದೆ ಹಿಪ್ಪನೇರಳೆ.
ಹ್ಞೂ ಹ್ಞೂ.
3 ಬ್ಯಾಚಿಂದ ಒಂದು 4.5-5 ಲಕ್ಷ ಬೆಳಿಬೋದು ಒಂದು ಟರ್ಮ್ಗೆ. ಒಂದು ಕ್ರಾಪು ತೋಟ ಎಲ್ಲ 3 ಎಕರೆನೂ ಒಂದು ಸತಿ ಮಾಡಿದ್ರೆ ಒಂದು 4ರಿಂದ 4.5 ಲಕ್ಷ ಆಗುತ್ತೆ ಒಂದು 3 ತಿಂಗಳಿಗೆ.
ಓ ಹಾಂ ಹಾಂ. ಓಕೆ. ಅಂದರೆ ನೀವು ಒಂದು 4 ತಿಂಗಳಿಗೆ 4 ಬ್ಯಾಚು, 5 ಬ್ಯಾಚ್ವರೆಗೂ ಮಾಡ್ಕೋತೀರ?
5 ಬ್ಯಾಚ್ ಆಗುತ್ತೆ. 20, 25 ಒಂದು ತಿಂಗಳು ಮಿನಿಮಮ್ಮು.
ಹ್ಞೂ.
ಒಂದು ತಿಂಗಳು 3 ತಿಂಗಳಿಗೆಲ್ಲ ಒಂದು 4-4.5 ಲಕ್ಷ ಬೆಳಿಬೋದು. ಒಂದು 1 ಲಕ್ಷ ಹೋದ್ರೂ ಒಂದು 3-3.5 ಲಕ್ಷ ಮಾಡ್ಬೋದು ರೇಷ್ಮೆಯಿಂದ.
ಓಕೆ ಸರ್, ಈಗ ರೇಷ್ಮೆ ರೇಟ್ ಏನಾದರೂ ವೇರಿಯೇಷನ್ ಆಗ್ತಾ ಇರುತ್ತೆ?
ಸರ್, ರೇಷ್ಮೆ ವೇರಿಯೇಷನ್ ಆಗ್ತಾನೇ ಇದೆ, ಆಯಿತಾ?
ಹ್ಞೂ.
ಏನು ಮಾಡೋಕ್ಕಾಗಲ್ಲ. ಏನೋ ಒಂದು 400 ರೂಪಾಯಿ 400 ಮೇಲೆ ಇದ್ದರೆ ಏನೋ ರೈತನಿಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಓಕೆ.
ನಮಗೇನಂದರೆ ಕುರಿ ಇರೋದರಿಂದ ನಮಗೆ ಇದು ಏನೋ ರೇಟ್ ವೇರಿಯೇಷನ್ ಆದ್ರೂ ಸಮಸ್ಯೆ ಇಲ್ಲ.
ಹ್ಞೂ
ಯಾಕಂದರೆ ಇದರಿಂದ ಒಂದು ಅರ್ಧ ಮೇವು ಮೇಂಟೆನೆನ್ಸ್ ಆಗುತ್ತೆ ಕುರಿಗೆ.
ಹ್ಞೂ
ರೇಷ್ಮೆ ಸೊಪ್ಪು ಏನು ಹಾಕ್ತೀರಿ ಇದಕ್ಕೆ, ಈಗ ನೋಡಿ ಅಲ್ಲಿದೆಯಲ್ಲ, ಅದರಲ್ಲಿ ಅರ್ಧ ಮೇವು ಕುರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅರ್ಧ ಮೇವು ಕುರಿಗೆ, ಅರ್ಧ ಮೇವು ಹುಳುಗೆ ಹೋಗುತ್ತೆ. ಇದು 400 ರೂಪಾಯಿ ಹೋದರೂ ಆಗ ಲಾಸ್ ಬರಲ್ಲ.
ಹ್ಞೂ
ಎರಡೂ ಕಡೆ ಮೇಂಟೈನ್ ಆಗೋದ್ರಿಂದ, ಕುರಿಯಿಂದ ದುಡ್ಡು ಬಂದರೆ ಇದರಿಂದ ಸ್ವಲ್ಪ ಲಾಸ್ ಆದ್ರೂ ಅದು ಇದು ಮೇಂಟೆನೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಇದಾಗುತ್ತೆ. ಇದು ಅದು ಎರಡೂ ಇಟ್ಕೊಂಡ್ರು ಅದಕ್ಕೆ ಇಲ್ಲ, ಒಂದನ್ನೇ ನಂಬಿ ಒಂದೇ ಇದು ಮಾಡೋದಕ್ಕೆ ಆಗೋದಿಲ್ಲ ರೈತರು ಯಾವತ್ತೂ.
ಹೌದು
ಒಂದು ಕೈ ಕೊಟ್ಟರು ಒಂದರಲ್ಲಿ ಮೇಲಕ್ಕೆ ಹೋಗ್ಬೇಕಂದ್ರೆ ಇದೇನೋ ಒಂದು ಮಾಡಬೇಕು. ಅದಕ್ಕೆ ಎರಡು ನಾವು ಎರಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಮೊದಲಿಂದ.
ಸರ್, ನೀವು ರೇಷ್ಮೆ ಇದು ಮನೆ ಯಾವ ಥರ ನಿರ್ಮಾಣ ಮಾಡ್ಕೊಂಡಿದ್ದೀರಿ ಸರ್?
30ಕ್ಕೆ 60 ಇದೆ.
ಹಾಂ,
ಒಂದು 300 ಮೊಟ್ಟೆ ಆರಾಮಾಗಿ ಮೇಯಿಸ್ಬೋದು ಇದರಲ್ಲಿ.
ಅಂದರೆ ನೀವು ಎರಡು ಮನೆ ಥರ ಮಾಡ್ಕೊಂಡಿದ್ದೀರಾ?
ಹಾಂ, ಪಾರ್ಟೇಷನ್ ಥರ ಮಾಡಿದ್ದೀನಿ.
ಹಾಂ ಹಾಂ.
ಇದು ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ, ಆಗ ಅದಕ್ಕೆ ಚಿಕ್ಕ ಹುಳು ಎಲ್ಲ ಆ ಗೋಡನ್ ಅದರಲ್ಲಿ ಬಿಡ್ತೀನಿ.
ಹ್ಞೂ
ಸ್ವಲ್ಪ ದೊಡ್ಡದಾದ ಮೇಲೆ ಗಾಳಿ ಜಾಸ್ತಿ ಇದರಲ್ಲಿ, ಅದಕ್ಕೆ ಇದನ್ನು ಆಮೇಲೆ 4 ಜರ ಎದ್ದ ಮೇಲೆ ಇದರಲ್ಲಿ ಬಿಟ್ಕೊತೀನಿ, ಚಳಿ ಆಗದಿರ.
ಹ್ಞೂ. ಓಕೆ.
ಸ್ವಲ್ಪ ಒಂದು 4 ಜರವರೆಗೂ ಸ್ವಲ್ಪ ಬೆಚ್ಚಗಿರುತ್ತೆ ಆ ಮನೇಲಿ ಬಿಟ್ಟು 4 ಜರದಿಂದ ಇದು ಹಣ್ಣಾಗೋವರೆಗೂ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ.
ನೀವು ಎರಡನೇ ಜ್ವರ ಹುಳ ತೊಗೊಂಬರ್ತೀರಲ್ಲ ಸರ್, ಎಷ್ಟಾಗುತ್ತೆ ಅದು ಈಗ 150 ಮೊಟ್ಟೆ ಅಂದರೆ?
ಹಾಂ ಸರ್, ಒಂದು 100 ಮೊಟ್ಟೆ ಒಂದು 5,000ರಿಂದ 5,500 ಇರುತ್ತೆ.
ಹ್ಞೂ
ಅದು ಒಂದು 300 ಮೊಟ್ಟೆ ಅಂದರೆ 15,000 ಖರ್ಚು ಬರುತ್ತೆ. ಇನ್ನು ಲೇಬರ್ಸ್ಗೆ ಬಂದರೆ ಒಂದು 20,000 ಖರ್ಚು ಬರುತ್ತೆ, 20-25 ಸಾವಿರ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಟೋಟಲು ಎಲ್ಲ ಇಲ್ಲಿಗೆ ಬಂದು ಇದಾಗೋ 25,000 ಖರ್ಚು ಬರುತ್ತೆ.
ಒಂದು 100, ಹಾಂ, 25, ಒಂದು 100 ಮೊಟ್ಟೆಗೆ ಒಂದು 20,000 ಖರ್ಚು ಬರುತ್ತೆ ಮಾಮೂಲಿ.
ಹ್ಞೂ
ಒಂದು 50,000ರಿಂದ 60,000 ಬೆಳ್ಕೊಬೋದು. 100 ಮೊಟ್ಟೆಗೆ ಈಗ 150 kg ಮೇಲೆ ಬರ್ತೈತೆ ಕ್ರಾಪು.
ಹ್ಞೂ ಹ್ಞೂ
ಕ್ರಾಪು ಚೆನ್ನಾಗಿ ಬರ್ತೈತೆ ಈಗ. ಮೊದಲೆಲ್ಲ 100 ಮೊಟ್ಟೆಗೆ ಒಂದು 60-70 kg last ಆಗ್ತಾಯಿತ್ತು.
ಹ್ಞೂ.
ಈಗ 100 ಮೊಟ್ಟೆ ಕೊಟ್ಟರೆ ಒಂದು 150 kg ಬೆಳೆಯುತ್ತೆ ಗೂಡು.
ಓಕೆ.
ಅದರಿಂದ ಸ್ವಲ್ಪ ಇದಿದೆ. ಸ್ವಲ್ಪ ಈಗ ಪರವಾಗಿಲ್ಲ, ರೇಟು 400 450 ಇದೆ.
ಹಾಂ,
ನಮಗೇನು ಒಂದೇ ಇಂಟೆನ್ಷನ್ ಇಲ್ಲ, ಅದರಿಂದ ಸ್ವಲ್ಪ ನಾವೇನು ಇದು ಮಾಡ್ಕೊಳಕ್ಕೆ ಹೋಗಲ್ಲ.
ಅಂದರೆ ಚಾಕ್ನಿ ಸೆಂಟರ್ ಅವರು ಯಾವ ಥರ ನಿಮಗೆ ಹುಳ ಕೊಡ್ತಾರೆ ಅದ್ರ ಮೇಲೆ?
ಸರ್, ಅವರು ಚಾಕಿ ಸೆಂಟ್ರು ನಮ್ಮದು ಮೊದಲಿತ್ತು ಚಾಕಿ ಸೆಂಟ್ರು.
ಹಾಂ.
ಅದು ಮೇಂಟೆನೆನ್ಸು ಬರುತ್ತೆ, ಅದು ಒಳ್ಳೆ ಮೇಂಟೆನೆನ್ಸ್ ಮಾಡಬೇಕು, ಇಲ್ಲಾಂದರೆ ಬೆಳೆ ಆಗಲ್ಲ, ಕ್ರಾಪ್ ಫೈಲೂರ್ ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಚೆನ್ನಾಗಿ ಅವರು ಎಷ್ಟು ಚೆನ್ನಾಗಿ ಒಂದು 5-6 ದಿವಸ ಮೇಯಿಸ್ಬೇಕು ಅವರು.
ಹ್ಞೂ
ಮೊಟ್ಟೆಯಿಂದ ಅವರು ಒಂದು 10-12 ದಿವಸ ಮಾಡಬೇಕು.
ಹ್ಞೂ.
ಮೊಟ್ಟೆಯಿಂದ ಲೆಕ್ಕ ತಗೊಂಡ್ರೆ ಅವರೊಂದು 10 ದಿವಸ ಮೇಂಟೈನ್ ಮಾಡಬೇಕು. ಅವರು 10 ದಿವಸ ಮೇಂಟೈನ್ ಮಾಡಿಕೊಟ್ರೆ ನಮಗೆ ಕರೆಕ್ಟಾಗಿ ಅವ್ರು ಮೇಂಟೆನೆನ್ಸ್ ಮಾಡಿಕೊಟ್ರೆ ನಮ್ಗೆ ಬೆಳೆ ಪರ್ಫೆಕ್ಟ್ ಆಗುತ್ತೆ.
ಕೆಲವು ಟೈಮ್ ಫೇಲ್ಯೂರ್ ಆಗುತ್ತೆ.
ಫೈಲೂರು ಅಂದ್ರೂ ನಮಗೇನು ಅಷ್ಟೊಂದು ಕಷ್ಟ ಅನಿಸಲ್ಲ. ಫೈಲೂರು ಆದ್ರೂ ಅಕಸ್ಮಾತ್ ಮೇವನ್ನು ಆಗಿರುತ್ತೆ. ಈ ಬರೀ ರೇಷ್ಮೆ ಮೇಯಿಸಿ ಆಗ ಫೈಲೂರು ಆಯ್ತಂದರೆ ಸೊಪ್ಪು ಕೊಂಡ್ಕೊಂಬಂದು ಮೇಯಿಸಿ ಆ ಸೊಪ್ಪಿಗೆಲ್ಲ ದುಡ್ಡು ಕೊಟ್ಟು ಆಗ ಬಂದರೆ ಸುಮಾರು ಲಾಸ್ ಬರುತ್ತೆ. ಅದು ಬೆಳೆ ಆಗಲಿಲ್ಲ ಅಂದರೆ ಸುಮಾರು ಅರ್ಧಕ್ಕರ್ಧ ಲಾಸ್ ಬಂದುಬಿಡುತ್ತೆ.
ಹಾಂ ಹಾಂ
ಈಗ ಏನಂದರೆ ಒಂದು ಬೆಳೆನಲ್ಲಿ ಬಂದಿದ್ದು ಇನ್ನೊಂದು ಬೆಳೆ ಫೈಲೂರ್ ಆಯ್ತಂದರೆ ಈ ಬೆಳೆ ದುಡ್ಡೆಲ್ಲ ಆ ಬೆಳೆ ಕೊಡಬೇಕು.
ಓ.
ಆ ಥರ ಅರ್ಧ ಮುಕ್ಕಾಲು ಒಂದು 75% ಖರ್ಚು ಬರುತ್ತೆ. ಏನಂದರೆ ಬೇರೆ ಕಡೆಯಿಂದ ತಂದು ಸೊಪ್ಪು ಎಲ್ಲ ಖರೀದಿ ಮಾಡಿ ತೆಗೆದು ಹುಳು ಮೇಯಿಸಿದ್ರೆ, ಅದೇ ನಾವು ಸ್ವಂತ ಸೊಪ್ಪು ಸ್ವಂತ ನೀರಾವರಿ ಎಲ್ಲ ಇರೋದ್ರಿಂದ ಒಂದು ಖರ್ಚು ಕಡಿಮೆ ಬರುತ್ತೆ, ಬರೀ ಲೇಬರ್ಸ್ ಬರುತ್ತೆ.
ಓಕೆ.
ಇನ್ನು ಗೊಬ್ಬರ ಎಲ್ಲ ಕುರಿ ಗೊಬ್ಬರ ಇದ್ರದ್ದು ಇಕ್ಕೆ ಎಲ್ಲ ಬೇಜಾನ್ ಗೊಬ್ಬರ ಆಗುತ್ತೆ. ನಾವೇನು ಇದು ರಾಸಾಯನಿಕ ಇದು ಏನು ಬಳಸಲ್ಲ ತೋಟಕ್ಕೆ, ಬರೀ ಪುನೇಳೆಯಿಂದನೇ ಇದರಿಂದ ಬರೋ ವೇಸ್ಟ್, ಕುರಿ ವೇಸ್ಟ್ ಮಾತ್ರ ಹಾಕೋದು ನಾವು.
ಹ್ಞೂ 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 ಹ್ಞೂ.
ಅದರಿಂದ ಒಳ್ಳೆ ಇಳುವರಿ ಬರುತ್ತೆ ಹುಳುವಿಂದ, ಯಾವುದೇ ಇದು ಬರಲ್ಲ.
ಓಕೆ.
ಗೊಬ್ಬರದಿಂದ ಯಾವುದೇ ಕಾಯಿಲೆಗಳು ಅದು ಇದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಏನು ಬೆಳೆ ಇದು ಬರಲ್ಲ. ಬಿತ್ತನೆ ಒಂದು ಕರೆಕ್ಟಾಗಿತ್ತಂದರೆ ನಾವು ಬೆಳೆದೇ ಬೆಳಿತೀವಿ ಹುಳು. ಆ ಥರ ನಮ್ಮ ಸೊಪ್ಪಲ್ಲಿ ಅಷ್ಟು ಇದಿರುತ್ತೆ.
ಹಾಂ ಹಾಂ.
ಯಾಕಂದರೆ ಈ ಕುರಿ ಗೊಬ್ಬರನೂ ಅಷ್ಟೇ, ಇದು ಅಷ್ಟೇ, ಒಳ್ಳೆ ಸ್ಟ್ರೆಂತ್ ಇರುತ್ತೆ ಇದರಲ್ಲಿ, ಮಣ್ಣಿಗೆ ಒಳ್ಳೆ ಫಲವತ್ತಾಗಿ ಇದು ಮಾಡುತ್ತೆ ಇದು.
ಓಕೆ
ಅದರಿಂದನೇ ಎರಡೂ ಇದು ಮಾಡಿಕೊಂಡು ಹೋಗ್ತಾಯಿದ್ದೀನಿ.
ಸರ್, ಈಗ ಒಂದು 100 ಮೊಟ್ಟೆ ಮಾಡಬೇಕಂದ್ರೆ ಒಟ್ಟು ಎಷ್ಟು ಲ್ಯಾಂಡ್ ಇರಬೇಕಾಗುತ್ತೆ?
ಸರ್, 100 ಮೊಟ್ಟೆಗೆ ಒಂದು ಎಕರೆ ಬೇಕಾಗುತ್ತೆ.
ಹ್ಞೂ.
ಒಂದು ಎಕರೆ ಮುಕ್ಕಾಲು ಎಕರೆ ಇದ್ದರೆ ಆಗುತ್ತೆ ಒಂದು 100 ಮೊಟ್ಟೆಗೆ.
ಒಂದು ಬ್ಯಾಚ್ಗೆ
ಹಾಂ, ಒಂದು ಬ್ಯಾಚಿಗೆ.
ಪ್ರತಿ ತಿಂಗಳು ಮಾಡ್ತೀರಿ ಅಂದರೆ?
ಪ್ರತಿ ತಿಂಗಳು ಮಾಡ್ತೀರಂದರೆ ಅದೇ ಒಂದು 3-4 ಎಕರೆ ಇದ್ದರೆ 100 ಮೊಟ್ಟೆ, 100 ಅಲ್ಲ 150 200 ಮೊಟ್ಟೆವರೆಗೂ ಮೇಯಿಸ್ಬೋದು ತಿಂಗಳು ತಿಂಗಳು.
ಹ್ಞೂ. ಹಾಂ ಹಾಂ.
ಒಂದು 3-4 ಎಕರೆ ಇದ್ದರೆ ನಾವೆಲ್ಲ ಇವಾಗ 3 ಎಕರೆನಲ್ಲಿ ತಿಂಗಳು ತಿಂಗಳು ಮೇಯಿಸ್ತಾ ಇರ್ತೀರಿ.
ಸರ್, ಇದರಲ್ಲಿ ವೈಟು ಗೋಲ್ಡು ಎರಡು ಇದೆ.
ವೈಟು CB gold ಎಲ್ಲ ಬರುತ್ತೆ. ನಾವೆಲ್ಲ ಅದು ಏನಂದರೆ ವೈಟ್ ಗೂಡು ಬೆಳೆಸೋದು ಅದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತಗೊಳುತ್ತೆ, 1.5 ತಿಂಗಳು ತಗೊಳುತ್ತೆ.
ಹ್ಞೂ
ಈ ಏನಂದರೆ ಅದು ಸ್ವಲ್ಪ ಈ ಕ್ಲಿಯರ್ ಆಗಲ್ಲ, ಮನೆ ಒಂದು ತಿಂಗಳಿಗೆ ಕ್ಲಿಯರ್ ಆಗಲ್ಲ. ಗೂಡೆಲ್ಲ ಬೆಡ್ಡಲ್ಲೇ ಕಟ್ಟಿಸ್ತಾರೆ ಅವಾಗ, ಇಷ್ಟು ಇದ್ರ ಮೇಲೇ ಗೂಡು ಕಟ್ಟಿಸ್ತಾರಲ್ಲ, ಅದರಿಂದ ಒಂದು 5-6 ದಿವಸ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದರಿಂದ ನಾವು ಅದಕ್ಕೆ ಹೋಗಿಲ್ಲ. ಅದು ಒಳ್ಳೆ ಕ್ರಾಪೇ ಬಿಳಿಗೂಡು. ನಾವು ಮಾಮೂಲಿ CB ಇದೇ ಮಾಡ್ತೀರಿ, ಬಯೋಲ್ಟ್ ಇದು ಮಾಮೂಲಿ ರೇಷ್ಮೆ ಇದು.
ಅಂದರೆ ಅದು ರೇಟು ಕೂಡ ಜಾಸ್ತಿ.
ಅದು ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ, ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ, ಡೈಲಿ ಮದ್ದು ಕೊಡಬೇಕು, ಡೈಲಿ ಇದು ಮಾಡಬೇಕು. ನಮ್ಗೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಅದ್ರಿಗೆಲ್ಲ ಮದ್ದು ಜಾಸ್ತಿ ಹಾಕಿದ್ರೆ ಅದು ಈ ವೇಸ್ಟು ಕುರಿಗೆ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಾದರೆ ಇದು ವೇಸ್ಟೆಲ್ಲ ನಾವು ಸುಣ್ಣ ಒಂದು ಕೊಡ್ತೀರಷ್ಟೇ, ಮದ್ದೇನು ಕೊಡಲ್ಲ.
ಹ್ಞೂ
ಜ್ವರಕ್ಕೆ ಬಂದಾಗ ಸುಣ್ಣ ಕೊಡ್ತೀರಿ, ಅದರಿಂದ ಈ ವೇಸ್ಟೆಲ್ಲ ಯೂಸ್ ಆಗುತ್ತೆ, ಈ ಕುರಿಗೆ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅದರಿಂದನೇ ನಾವು ಅರ್ಧ ಹುಳು ಮೇಯಿಸೋದು.
ಓಕೆ.
ಕುರಿಗೆ ಮೇವು ಬರುತ್ತಲ್ಲ ಅಂತ ಹುಳು ಮೇಯಿಸೋದಷ್ಟೇ, ಇಲ್ಲಾಂದರೆ ಬರೀ ಸೊಪ್ಪೆಲ್ಲ ಎತ್ತಿ ಕುರಿಗೆ ಹಾಕ್ಬೋದು.
ಹಾಂ.
ಅಂದರೆ ಇದರಿಂದ ಒಂದಷ್ಟು ಲಾಭ ಬರುತ್ತೆ, ಅದು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ಮದ್ದುಗಳು ಏನು ಕೊಡಲ್ಲ ಹುಳುವಿಗೆ ಹೆಚ್ಚಾಗಿ.
ಸೊ ಇನ್ನು ಮೇಂಟೆನೆನ್ಸು ಪ್ರತಿದಿನ?
ಬಯೋಲ್ಟಿನ್. ಹಾಂ, ಇದು ಹುಳು ಜಾಸ್ತಿ ಮೇಂಟೆನೆನ್ಸ್ ಇರುತ್ತೆ ಸರ್. ದಿನಕ್ಕೆ ಒಂದು 4ರಿಂದ 5 ಅವರು ಇದಕ್ಕೆ ಇಟ್ಟಿರಬೇಕು.
ಹಾಂ.
ಕುರಿಗೆ ಒಂದು 2-3 ಅವರು, ಇದಕ್ಕೊಂದು 4ರಿಂದ 5 ಅವರು ಸಪ್ರೇಟ್ ಇಟ್ಟಿರಬೇಕು. ಲೇಬರ್ಸ್ ಬರ್ತಾರೆ ಡೈಲಿ, ಒಂದು 4 ಜನ ಬರ್ತಾರೆ.
ಹ್ಞೂ.
4ರಿಂದ 5 ಜನ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಸಪೋರ್ಟ್ ನೋಡ್ತಾ ಇರ್ತೀರಿ, ನಾವು ಮೇಂಟೆನೆನ್ಸ್ ಮಾಡ್ತೀರಿ.
ಅಂದರೆ ಮೇಯ್ನು ಸೊಪ್ಪು ಕುಯ್ಕೊಂಬರೋದೇ ಜಾಸ್ತಿ ಕೆಲಸ.
ಹ್ಞೂ. ಹಾಂ, ಮೇಯ್ನ್ ಸೊಪ್ಪು ಕೊಯ್ಕೊಂಬಂದ್ಬಿಟ್ರೆ ಬೆಳಗ್ಗೆ ಟೈಮು ಸೊಪ್ಪು ತಗೊಂಬಂದು ಹಾಕ್ಬಿಟ್ರೆ ಅಲ್ಲಿಗೆ ಇನ್ನು ನಾಳೆ ಬೆಳಗ್ಗೆವರೆಗೂ ಕೆಲಸ ಇಲ್ಲ.
ಹ್ಞೂ.
ಮಧ್ಯಾಹ್ನ ಸೊಪ್ಪು ಹಾಕೋದು, ಸಾಯಂಕಾಲ ಒಂದು ಟೈಮ್ ಸೊಪ್ಪು ಹಾಕೋದು, ಬೆಳಗ್ಗೆ ಒಂದು 3 ಟೈಮ್ ಸೊಪ್ಪು ಕೊಟ್ಟರೆ ಸಾಕು. ಒಂದು 8 ದಿವಸ ಸ್ವಲ್ಪ ಕಷ್ಟ ಆಗುತ್ತಷ್ಟೇ. 4 ಜನಕ್ಕೆ ಬಂದಮೇಲೆ ಒಂದು 8 ದಿವಸ ಕರೆಕ್ಟಾಗಿ ಸೊಪ್ಪು ಕೊಟ್ಟರೆ ಹಣ್ಣಾಗ್ಬಿಡುತ್ತೆ. ಹಣ್ಣಾದಮೇಲೆ ಮಾಮೂಲಿ ಚಂದ್ರಿಂಕಿನಲ್ಲಿರುತ್ತೆ, ಲೇಬರ್ಸ್ ಯಾರೋ ಬರ್ತಾರೆ, ಬಿಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು 8 ದಿವಸ ಅಷ್ಟೇ ಇದು ಕ್ರಾಪು ಲೆಕ್ಕ.
ಹ್ಞೂ ಹ್ಞೂ.
ಸ್ವಲ್ಪ ಲೇಬರ್ಸ್ನ ಇಟ್ಕೊಂಡು ಮೇಂಟೈನ್ ಮಾಡ್ಬೇಕು 8 ದಿವಸ. ಇನ್ನು ಮಿಕ್ಕಿದ್ದು 10ರಿಂದ 15 ದಿವಸ ಏನು ಲೇಬರ್ ಇಲ್ಲ, ಒಂದಿಬ್ಬರಿದ್ದರೆ ಸಾಕು, ಒಬ್ಬರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ 4 ಜನದವರೆಗೂ.
ಅಂದರೆ ಹುಳ ಬಂದು ಒಂದು 8 ದಿವಸ ಕೆಲಸ ಇರುತ್ತೆ.
8 ದಿವಸ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮಾಮೂಲಿ ಒಬ್ಬರಿಂದ ಇಬ್ಬರಿದ್ದರೆ ಸಾಕು, 300 ಮಟ್ಟ ಮೇಯಿಸ್ಕೊಂಡು ಹೋಗ್ಬೋದು 15 ದಿವಸ.
ಓಕೆ. ಅಂದರೆ ಇವಾಗ ಚೇಂಜ್ ಮಾಡ್ತಾ ಇರಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ.
ಹಾಂ, ಇದನ್ನು ಎಕ್ಸ್ಟೆಂಡ್ ಮಾಡ್ತಾ ಇರ್ಬೇಕು. ಇದೆಲ್ಲ ಫುಲ್ ಆಗಿಬಿಡುತ್ತೆ ಹುಳು ಹಣ್ಣಾಗೋಷ್ಟೊತ್ತಿಗೆ ಫುಲ್ ಆಗಿಬಿಡುತ್ತೆ.
ಹಾಂ. ಇದು ಎಷ್ಟನೇ ದಿನ ಸರ್ ಇದು?
ಇದು 4ನೇ ಜರಕ್ಕೆ ಬರ್ತಾಯಿದೆ ಸರ್ ಇದು.
ಚಾಕಿ ಸೆಂಟರಿಂದ ತೊಗೊಂಬಂದು ಎಷ್ಟು ದಿನ ಆಯಿತು ಸರ್?
ಹಾಂ, ಇದು ತಗೊಂಬಂದು ಒಂದು 10 ದಿವಸ ಆಯಿತು.
ಹ್ಞೂ ಹ್ಞೂ
ಇನ್ನೊಂದು 10 ದಿವಸಕ್ಕೆ ಹಣ್ಣಾಗ್ಬಿಡುತ್ತೆ ಇದು. 2 ದಿವಸ ಜ್ವರದಲ್ಲಿರುತ್ತೆ ಒಂದು, ಆಮೇಲೆ ಒಂದು 8ರಿಂದ 9 ದಿವಸಕ್ಕೆ ಹಣ್ಣಾಗುತ್ತೆ.
ಹ್ಞೂ. ಹೌದಾ?
ಆಮೇಲೆ ಒಂದು 5 ದಿವಸ ಚಂದ್ರಿಂಕಿನಲ್ಲಿರುತ್ತೆ.
ಮಾರ್ಕೆಟ್ಗೆ ಹಾಕ್ಬಿಟ್ಟಿದ್ದೀರ.
25 ದಿವಸಕ್ಕೆ ಆಲ್ರೆಡಿ ಹಾಕ್ಬಿಡ್ಬೋದು ಸರ್ ಮಾರ್ಕೆಟು.
ಓಕೆ ಸರ್, ಇನ್ನು ಚಂದನ್ ಕಿಂಗ್ ಹೋದ್ಮೇಲೆ ಅಲ್ಲಿಂದ ನೀವೆಲ್ಲ ಸೆಗ್ರಿಗೇಟ್ ಮಾಡಿ ಕ್ಲೀನ್ ಎಲ್ಲ ಮಾಡಿ ಇದು ಮಾಡಿ
ಹ್ಞೂ. 5ರಿಂದ 6 ದಿವಸಕ್ಕೆ ಮಾರ್ಕೆಟ್ಗೆ ಇದು ಗೂಡು ಬಿಚ್ಚಾಣಿಗೆ ಕಳಿಸ್ಬೋದು.
ಅವಾಗೇನೋ ಬಿಸಿ ಇರೋ ಕಡೆ ಸ್ಟೋರ್ ಮಾಡಬೇಕಾಗ್ತದೆ, ಕೋಲ್ಡ್ ಇದೆ.
ಇಲ್ಲ ಸರ್, ಅದೇನು ಪ್ರಾಬ್ಲಮ್ ಆಗಲ್ಲ. ಗೂಡು ಯಾವ ಥರ ಇದ್ದರೂ ಮೇಂಟೈನ್ ಮಾಡ್ಬೋದು.
ಹಾಂ.
ತೆಳ್ಳಕ್ಕೆ ಹಾಕ್ಬೇಕಷ್ಟೇ. ಹುಳುನ ಮಾತ್ರ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು. ಚಳಿ ಗಾಳಿ, ಬೆಳಗ್ಗೆ ಚಳಿ ಇದ್ದರೆ ಇದೆಲ್ಲ ಕವರ್ ಮಾಡಬೇಕು, ಮಧ್ಯಾಹ್ನ ಬಿಸಿ ಇದ್ದರೆ ಎಲ್ಲ ಓಪನ್ ಮಾಡಬೇಕು.
ಹ್ಞೂ ಹ್ಞೂ
ಆ ಥರ ಮೇಂಟೆನೆನ್ಸ್ ಸ್ವಲ್ಪ ಮೇಂಟೆನೆನ್ಸ್ ನೋಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ಚಳಿಗಾಲದಲ್ಲಿ ಸ್ವಲ್ಪ ಎಲ್ಲ ಕಡೆ ಲೈಟ್ಸ್ ಬಿಟ್ಟು ಎಲ್ಲ ಇದು ಮಾಡಬೇಕು, ಬೆಚ್ಚಗೆ ಮಾಡ್ಕೊಂಡು ಹುಳುನ ಮೇಯಿಸ್ಕೊಬೇಕು ಅಷ್ಟೆ.
ಸರ್, ನೀವು ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾಡ್ತೀರಾ?
ಸರ್, ನಾವು ವರ್ಷದಲ್ಲಿ ಒಂದು 12ರಿಂದ 15 ಬ್ಯಾಚ್ವರೆಗೂ ಮೇಯಿಸ್ತೀರಿ.
ಹೌದು. ಅಂದರೆ ನಿಮಗೆ ಲ್ಯಾಂಡು ಜಾಸ್ತಿ ಇರೋದ್ರಿಂದ ರೊಟೇಷನ್ ಆಗ್ತಾ ಇರೋದು.
ಹಾಂ, ರೊಟೇಷನ್ ಆಗುತ್ತೆ. ಒಂದು 3 ಎಕರೆ ಇದಕ್ಕೆ ಒಂದು ಕಂಬಳಿ ನೇಪಿಯರ್ ಇದೆಯಲ್ಲ, ಇನ್ನೊಂದು 3 ಎಕರೆ ಕುರಿಗೆ, 3 ಎಕರೆ ಮಲ್ಬರಿ, 3 ಎಕರೆ ಕುರಿ, 6 ಎಕರೆನಲ್ಲಿ ಆರಾಮಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ದೀರಿ.
ಹಾಂ ಹಾಂ. ಹ್ಞೂ.
300 ಮೊಟ್ಟೆ ಹುಳು ಮೇಯಿಸೋದು, 300 ಕುರಿ, 6 ಎಕರೆ ಇದ್ದರೆ ಒಬ್ಬ ರೈತನು ಆರಾಮಾಗಿ ಜೀವನ ಮಾಡ್ಬೋದು.
ಓಕೆ. ಹಾಂ.
ಯಾವ ಸಾಫ್ಟ್ವೇರ್ಗಿಂತನೂ ಏನು ಕಡಿಮೆ ಇಲ್ಲ. ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 2ರಿಂದ 3 ಲಕ್ಷ ಸಂಪಾದನೆ ಮಾಡ್ಬೋದು.
300 ಮೊಟ್ಟೆ ಹುಳು, ಒಂದು 300 ಕುರಿ ಇದ್ದರೆ ತಿಂಗ್ಳಿಗೆ 3 ಲಕ್ಷ ಮಾಡ್ಬೋದು. ಒಂದು ವರ್ಷಕ್ಕೆ ಒಂದು 30 ಲಕ್ಷದವರೆಗೂ ಮಾಡ್ಬೋದು.
ಕೆಜಿಗೆ ಇಷ್ಟು ಸಿಕ್ಕಿದ್ರೆ ನಿಮಗೆ ಒಳ್ಳೆ ಪ್ರಾಫಿಟ್ ಅಂತ.
ಸರ್, ಒಳ್ಳೆ ಒಂದು 500 ರೂಪಾಯಿ ಹೋದರೆ ಒಂದು ರೇಂಜು, ಒಂದು ಮಿನಿಮಮ್ ರೇಂಜು 500 ಹೋದರೆ ಒಳ್ಳೆ ಲಾಭ ಬಂದಂಗೆ.
ಹ್ಞೂ.
500ರಿಂದ 600 ರೂಪಾಯಿ ಹೋಗಬೇಕು ಕಂಪಲ್ಸರಿ.
ಓಕೆ. ಹಾಂ ಹಾಂ.
400 ಒಳಗಡೆ ಬಂದರೆ ಲಾಸ್ ಬರುತ್ತೆ.
ಹ್ಞೂ
ಅಂದರೆ ಸ್ವಂತ ಸೊಪ್ಪಿದ್ದು ಎಲ್ಲ ಸ್ವಂತ ಲೇಬರ್ಸ್ ಇಲ್ದಿರ ಮೇಯಿಸಿದ್ರೆ ಅದರಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಈ ಸೊಪ್ಪಿಲ್ಲದೆ ಸೊಪ್ಪೆಲ್ಲ ಕೊಂಡಿದ್ದು, ಸೊಪ್ಪು ಏನೂ ಇಲ್ಲ, ಬರೀ ಲೇಬರ್ಸು ಇಲ್ಲ, ಏನೂ ಇಲ್ಲ ಅಂದರೆ 400 ಒಳಗಡೆ ಬಂದರೆ ಅದಕ್ಕದಕ್ಕೆ ಈಕ್ವಲ್ ಆಗಿಬಿಡುತ್ತೆ, ಲಾಭ ಬರೋಲ್ಲ.
ಹ್ಞೂ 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 ಹ್ಞೂ
400 ಮೇಲೆ ಏನು ಬಂದ್ರೂ ಅದೇ ಲಾಭ ಬರೋದು, 400ವರೆಗೂ ಖರ್ಚೇ ಬಂದುಬಿಡುತ್ತೆ.
ಹ್ಞೂ.
ಆ ಥರ ಇದು ಮಾಡಿ.
ಓಕೆ ಸರ್, ಇನ್ನೊಂದು ಚೈನಾಯಿಂದ ಎಲ್ಲ ರೇಷ್ಮೆ ಬರ್ತಿದೆ, ಅದೇನಾದರೂ ಹೊಡೆತ?
ಹಾಂ ಸರ್, ಚೈನಾಯಿಂದ ಯಾವುದೇ ಏನೇ ಬರಲಿ ಅದು ಅದ್ರ ಬಗ್ಗೆ ನಾವೆಲ್ಲ ಮಾತಾಡೋಕ್ಕಾಗಲ್ಲ. ಅದೆಲ್ಲ ಸೆಂಟ್ರಲ್ಲು ಸ್ಟೇಟು ಅದು ಇದು ಮಾತಾಡ್ಕೊಬೇಕು.
ಹ್ಞೂ ಹ್ಞೂ
ಅಂದರೆ ನಮ್ಮ ರೈತರ ಮೇಲೆ ನಮ್ಮ ರೈತರಿಗೆ ಯಾವಾಗವಾಗ ಪೆಟ್ಟು ಬೀಳ್ತಾನೆ ಇರುತ್ತೆ.
ಹ್ಞೂ
ಚೈನಾಯಿಂದ ಯಾವಾಗ ಒಂದೇ ಸಲ ಪುಷ್ ಆಗುತ್ತೆ ರೇಷ್ಮೆ ನಮ್ಮ ಇಂಡಿಯಾಗೆ, ಆಗ ಸ್ವಲ್ಪ ಡೌನ್ ಆಗಿಬಿಡುತ್ತೆ.
ಹ್ಞೂ
ಇಂಡಿಯಾ ರೇಷ್ಮೆಗೆ ಮಾರ್ಕೆಟ್ ಇರಲ್ಲ, ಚೈನಾ ರೇಷ್ಮೆಗೆ ಹೊರಟೋಗ್ತಾರೆ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ.
ಹ್ಞೂ
ಅವರು ಒಂದೇ ಸಲ ಪುಷ್ ಮಾಡ್ತಾರೆ, ವರ್ಷದಲ್ಲಿ 2-3 ಸಲ ಪುಷ್ ಮಾಡ್ತಾರೆ ಅವರು.
ಹ್ಞೂ
ಆ ಮಾಡೋದ್ರಿಂದ ಆವಾಗ ಪೆಟ್ಟು ತಿಂದ್ಬಿಡ್ತಾರೆ. ಆಗೆಲ್ಲ ನಾವು ರೇಟ್ ಕಡಿಮೆ 400 ಕಡಿಮೆ ಗೂಡು ಬಂತಂದರೆ ನಾನು ಹುಳುನೇ ಮೇಯಿಸಲ್ಲ, ರೇಷ್ಮೆ ಸೊಪ್ಪನ್ನೆಲ್ಲ ಕುರಿಗೆ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ 400 ಒಳಗಡೆ ಗೂಡು ಬಂದರೆ ಮೇಯಿಸಿದ್ರೆ ವರ್ಕೌಟ್ ಆಗೋಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಹಿಪ್ಪನೇರಳೆ ಇಟ್ಟಿರೋದೇ ಅದಕ್ಕೆ. ರೇಟ್ ಬಂತ ಮೇಯಿಸೋದು, ಇಲ್ಲ ಅಂದರೆ ಎತ್ತಿ ಕುರಿಗೆ ಹಾಕೋದು ಅಷ್ಟೇ. ಇದರಲ್ಲೇ ಹೋದರೆ ಅದರಲ್ಲಿ ಬರುತ್ತೆ, ನೀವು ವೇಸ್ಟ್ ಏನಾಗಲ್ಲ. ಬೆಳೆದಿರೋ ಬೆಳೆ ಏನೋ ಒಂದರಲ್ಲಿ ಯಾವುದೋ ಒಂದು ರೂಟಲ್ಲಿ ನಾವು ಮಾಡ್ಕೊಬೇಕಷ್ಟೆ. ಬೇರೆ ಮೇವು ಕಡಿಮೆ ಮಾಡಿ ಹಿಪ್ಪನೇರಳೆ ಕೊಟ್ಬಿಡ್ತೀರಿ ಕುರಿಗೆಲ್ಲ, ಆಗ ಅದಕ್ಕೂ ಇದಕ್ಕೂ ಈಕ್ವಲ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಳ್ಳೆ ಪ್ರೋಟೀನ್ ಇರುತ್ತೆ ಇದು ರೇಷ್ಮೆನಲ್ಲಿ, ಇದ್ರದ್ದು ಅದ್ರದ್ದು ಈಕ್ವಲ್ ಆಗಿಬಿಟ್ಟು ಒಂದು ಬ್ಯಾಲೆನ್ಸ್ ಆಗಿಬಿಡುತ್ತೆ.
ಹ್ಞೂ. ಓಕೆ.
ಆ ಥರ ರೇಷ್ಮೆ 400 ಕಡಿಮೆ ಬಂದರೆ ನಾವು ಮೇಯ್ಸೋಕ್ಕೂ ಹೋಗಲ್ಲ.
ಅಲ್ಲಿ ಲಾಸ್.
ಜನವರಿಯಿಂದ ಮೇ ಜೂನ್ವರೆಗೂ ಒಳ್ಳೆಯ ಬೆಳೆ ಬರುತ್ತೆ, ಒಳ್ಳೆ ರೇಟು ಇರುತ್ತೆ. ಈ ಮೇ ಜೂನು ಮಳೆಗಾಲ ಬಂತಂದರೆ ಆಗ ಕಡಿಮೆ ಆಗುತ್ತೆ ರೇಟು. ಈ ಮೋಡ ಮಳೆ ಆಗ ಬಂದಾಗ ರೇಷ್ಮೆ ಬಿಚ್ಚಲ್ಲ, ಅರ್ಧಕ್ಕರ್ಧ ಬಿಚ್ಚಲ್ಲ, ಆಗ 400 ಒಳಗಡೆ ಬರುತ್ತೆ.
ಹ್ಞೂ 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 ಹ್ಞೂ.
ಆ ಥರ ರೇಟ್ ಕಡಿಮೆ ಆದಾಗ ಸ್ವಲ್ಪ ಕುರಿಗೆ ಹಾಕ್ಕೊಂಡು ಇದನ್ನು ನಿಲ್ಲಿಸ್ಬಿಡ್ತೀರಿ. ಅವಾಗ 2-3 ತಿಂಗಳು ರೇಟ್ ಕಡಿಮೆ ಆದರೆ
ವರ್ಷದಲ್ಲಿ ಒಂದು 3 ತಿಂಗಳು 4 ತಿಂಗಳು ಸ್ವಲ್ಪ ಕಡಿಮೆ ಇರ್ತದೆ.
ಕಡಿಮೆ ಇರುತ್ತೆ. ಅಂದರೆ ಮೇಯಿಸಿದ್ರು ನಮಗೇನು ವರ್ಕೌಟ್ ಆಗುತ್ತೆ ಮೇವು. ಯಾಕಂದರೆ ಇದರಲ್ಲಿ ಅರ್ಧ ಏನಂದರೆ ಮೇವು ಒಂದು ಸ್ಟೇಜು ಒಂದಷ್ಟಿದ್ದರೆ ಇದು ಹಿಪ್ಪನೇರಳೆ ಈ ರೇಟ್ ಕಡಿಮೆ ಆಯಿತು ಅಂದರೆ ಮುಕ್ಕಾಲು ಭಾಗ ಕುರಿಗೆ ಕೊಟ್ಬಿಡ್ತೀರಿ.
ಹಾಂ. ಹ್ಞೂ ಹ್ಞೂ
ಕೊಡಿ ಸೊಪ್ಪು ಏನಿರುತ್ತೆ ಅದೊಂದು 4 ಅಡಿ ಸೊಪ್ಪು ರೇಷ್ಮೆಗೆ ಹಾಕ್ತೀರಿ, ಇನ್ನೊಂದು 3 ಅಡಿ ಎತ್ತಿ ಇದಕ್ಕೆ ಹಾಕ್ಬಿಡ್ತೀರಿ, ಈಕ್ವಲ್ ಮಾಡಿಬಿಡ್ತೀರಿ.
ಹ್ಞೂ.
ಅದೇ ಗೂಡ್ ರೇಟ್ ಇತ್ತಂದರೆ ಸ್ವಲ್ಪ ಕಡಿಮೆ ಮಾಡ್ತೀರಿ, ಕುರಿಗೆ ಕಡಿಮೆ ಕೊಡ್ತೀರಿ, ರೇಷ್ಮೆಗೆ ಕೊಟ್ಕೊತೀರಿ. ಆ ಥರ ಮೇಂಟೆನೆನ್ಸ್ ಮಾಡ್ಕೊತೀರಿ.
ಸರ್, ಇನ್ನು ಲಾಸ್ಟ್ ಟೈಮು ನೀವು ಎಷ್ಟು ಕೊಟ್ಟಿದ್ದೀರಿ ಸರ್ ಕೆಜಿ?
ನಮ್ಮದು 300 kg ಆಗಿತ್ತು.
ಹಾಂ.
480 ಕೊಟ್ಟಿದ್ದೆ
480. ಹೈಯೆಸ್ಟು ವರ್ಷದಲ್ಲಿ ಎಷ್ಟು ಹೋಗಿದೆ ಸರ್ ನೀವು?
ಸರ್. 600ವರೆಗೂ ಹೋಗಿದೆ ಈ ವರ್ಷವೂ. ಮೊನ್ನೆ 550 ಆ ಥರ ಹೋಗಿತ್ತು. ಮೊನ್ನೆ ವರ್ಷ 600 700ವರೆಗೂ ಹೋಗಿತ್ತು. ಈ ವರ್ಷ ಡೌನ್ ಇದೆ, ಅಂಥ ರೇಟ್ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. 2,000.
500ವರೆಗೂ ಮುಟ್ಟುತ್ತೆ, 500 550ವರೆಗೂ ಮುಟ್ಟುತ್ತೆ ಈಗ ಸೀಸನ್ನಲ್ಲಿ. ಈ ಮಳೆಗಾಲ ಬಂತಂದರೆ ಒಂದು 450 ಆ ಥರ ಹೋಗುತ್ತೆ. ಸ್ವಂತ ಶೆಡ್ ಇದೆ ನಮ್ಮದು, ಚಂದ್ರಂಕಿ ಎಲ್ಲ ಇನ್ನೇನು ಎಲ್ಲಿಗೂ ಹೋಗೋಷ್ಟಿಲ್ಲ.
ಹಾಂ ಹಾಂ.
ಇದು ಬೆಳೆದಿದ್ದು ಅಲ್ಲಿ ಹಾಕೋದು, ಬಿಚ್ಚೋದು, ಹೋಗೋದಷ್ಟೇ.
ಹ್ಞೂ ಹ್ಞೂ
ಈ ಒಂದರಿಂದ ಒಂದು ಲಿಂಕ್ ಥರ.
ಹ್ಞೂ
ಇವಾಗ ಚಂದ್ರಂಕಿ ಶೆಡ್ ಇದೆ, ಅದರಿಂದ ಒಂದು 30-40 ಸಾವಿರ ಬರುತ್ತೆ.
ಹ್ಞೂ.
ಇನ್ನು ಬೇರೆಯವರೆಲ್ಲ ಬಂದು ಹಾಕ್ತಾರೆ. ಅದು ಇದು ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ವಿ
ಸಹಾಯಧನ ಏನಾದರೂ ಇದೆಯಾ ಸರ್?
ಸರ್. ರೇಷ್ಮೆಗೆ ಸಹಾಯಧನ ಇದೆ. ಮನೆ ಕಟ್ಟೋದಕ್ಕೆ ಮೊದಲಿಂದ GP ಮಾಡಿಸಿ ಸಹಾಯಧನ ತಗೊಬೋದು.
ಹ್ಞೂ
ಮನೆ ಕಟ್ಟೋಕ್ಕೆ ಮೊದಲೇ GPS ಮಾಡಿಸಿ ಸ್ಟಾರ್ಟ್ ಮಾಡ್ತಾಯಿದ್ದೀರಿ ಅಂತೇಳಿ ಅಲ್ಲೊಂದು ಇನ್ಫಾರ್ಮೇಷನ್ ಕೊಟ್ಟು ಎಸ್ಟಿಮೇಟ್ ಕೊಟ್ಟು ಪ್ರಾಜೆಕ್ಟೆಲ್ಲ ಮಾಡಿಸಿ ಇದು ಮಾಡಿದ್ರೆ ಸಹಾಯಧನ ಒಂದು 3.5 ಲಕ್ಷವರೆಗೂ ರೇಷ್ಮೆ ಮನೆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ತೋಟಕ್ಕೆ ವಿಚಾರಕ್ಕೆ ಬಂದರೆ ತೋಟಕ್ಕೆಲ್ಲ ಹಿಪ್ಪನೇರಳೆ ಕಡ್ಡಿ ಊಣೋ ಕಡೆಯಿಂದ ಕಟಿಂಗ್ ಆಗೋ ಇದು ಅದು ಡ್ರಿಪ್ ಇರಿಗೇಷನ್ ಎಲ್ಲ ಸಬ್ಸಿಡಿನಲ್ಲಿ ಕೊಡ್ತಾರೆ.
ಹ್ಞೂ
90% ಸಬ್ಸಿಡಿ ಇದೆ. ಅದು ಇದು ಎಲ್ಲ ಏನು ಕೈಯಿಂದ ಏನು ಅಷ್ಟೊಂದು ಖರ್ಚು ಬರೋಲ್ಲ.
ಹ್ಞೂ.
ಕರೆಕ್ಟಾಗಿ ಮೇಂಟೆನೆನ್ಸು ಮಾಡ್ಕೊಂಡು ಎಲ್ಲ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಗೌರ್ಮೆಂಟಿಂದ ಮನೆ ಕಟ್ಟೋದಕ್ಕೂ ಸಹಾಯಧನ ಇದೆ, ಅದು ಡ್ರಿಪ್ ಮಾಡೋದಕ್ಕೂ ಬರುತ್ತೆ, ದುಡ್ಡು ಬರುತ್ತೆ. ನಾವೆಲ್ಲ ಮಾಡಿಸಿದ್ದೀವಿ, ಹಾಂ ಬಂದಿದೆ ನಮಗೆಲ್ಲ.
ಹಾಂ ಹಾಂ. ಓಕೆ ಸರ್, ಈಗ ಒಂದು 150 ಮೊಟ್ಟೆ ಮಾಡಬೇಕಂದ್ರೆ ಎಷ್ಟು ಜನ ಬೇಕಾಗ್ತದೆ ಸರ್ ಮೇಂಟೈನ್ ಮಾಡೋಕ್ಕೆ?
ಸರ್ 150 ಮಟ್ಟಿಗೆ ಒಂದು ಇಬ್ಬರಿದ್ದರೆ ಸಾಕು, ಕರೆಕ್ಟಾಗಿರೋರು ಇಬ್ಬರಿದ್ರೆ, ಇಲ್ಲ ಒಂದು ಮೂವರಿದ್ರೂ ಆರಾಮಾಗಿ ಮೇಯಿಸ್ಕೊಂಡು ಹೋಗ್ಬೋದು. ಒಂದು ಒಬ್ಬರು ಒಂದು 10 ದಿವಸ 15 ದಿವಸ ಒಬ್ರನ್ನು ಮೇಂಟೆನೆನ್ಸ್ ಮಾಡ್ಬೋದು.
ಹ್ಞೂ
ಒಂದು 4 ಜನ ಇದ್ಮೇಲೆ ಒಂದು 8 ದಿವಸ ಒಂದು 3 ಜನ ಇದ್ದರೆ ಓಕೆ, ಹಣ್ಣಾಗ್ಬಿಡುತ್ತೆ. ಆಮೇಲೆ ಹಣ್ಣಾದಮೇಲೆ ಒಂದು ದಿವಸಕ್ಕೆ ಒಂದು 5-5 ಜನ ಥರ ಒಂದು 3-4 ದಿವಸ ಇಟ್ಕೊಂಡ್ರೆ 100 ಮೊಟ್ಟೆ ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು 15,000ದಲ್ಲಿ ಲೇಬರ್ಸ್ ಕ್ಲೋಸ್ ಆಗುತ್ತೆ. 100 ಮೊಟ್ಟೆ 10,000 ರಿಂದ 15,000 ಬರೀ ಲೇಬರ್ಸ್ ಮಾಡಿದ್ರೆ.
ಹ್ಞೂ. ಸರ್, ಇನ್ನು ಖರ್ಚು ವೆಚ್ಚ ಅಂತ ಬಂದಾಗ 100 ಮೊಟ್ಟೆಗೆ ಒಂದು 20
ಒಂದು 20-25 ಸಾವಿರ ಹೋಗುತ್ತೆ ಸರ್.
ಸರ್, ಒಂದು 450ರಿಂದ 480 ರೂಪಾಯಿ ಹೋದರೆ ಎಷ್ಟು ಉಳಿತಾಯ ಆಗ್ಬೋದು ಸರ್?
ಹಾಂ ಸರ್, 400ರಿಂದ 450 ಹೋದರೆ 100 ಮೊಟ್ಟೆಗೆ ಒಂದು 45,000 ಸಿಗುತ್ತೆ ಸರ್.
ಚೆನ್ನಾಗಿ ಒಳ್ಳೆ ಬೆಳೆ ಖರ್ಚೆಲ್ಲ ಹೋಗಿ.
100 ಮೊಟ್ಟೆ ಸಿಗುತ್ತೆ, 50 ಮೊಟ್ಟೆ ಖರ್ಚು ಹೋಗುತ್ತೆ ಸ್ವಂತ ಸೊಪ್ಪಿದ್ರೆ.
ಹ್ಞೂ ಹ್ಞೂ
ಅದೇ ಕೊಂಡು ಮೇಯಿಸಿ ಇದು ಮಾಡಿದ್ರೆ ಒಂದು 100 ಮೊಟ್ಟೆದು ಖರ್ಚು ಹೋಗುತ್ತೆ, 50 ಮೊಟ್ಟೆದು ಒಂದು 50, 70-80 ಕೆ ಜಿದು ಅಮೌಂಟು ಉಳಿಯುತ್ತೆ ಆ ಥರ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಸ್ವಂತ ಇದೆ ಒಂದು.
ಸ್ವಂತ ಇದ್ದರೆ ಒಂದು 50, ಒಂದು 30% ಹೋಗುತ್ತೆ 100ಗೆ.
ಓಕೆ.
ಅದೇ ಎಲ್ಲ ಕೊಂಡು ಮೇಯಿಸಿ ಇದು ಮಾಡಿದ್ರೆ ಒಂದು 70% ಹೋದರೆ ಒಂದು 30% ಲಾಭ ಬರುತ್ತೆ.
ಸೊ ಇನ್ನು ಫೈನಲಾಗಿ ಈ ರೇಷ್ಮೆ ಬೇರೆ ಬೆಳೆ ಥರ ಡಿಮ್ಯಾಂಡ್ ಕಡಿಮೆ ಆಗೋದು, ರೇಟೇ ಇಲ್ಲ ಅಂಥ ಪರಿಸ್ಥಿತಿ ಏನಾದರೂ ಬರುತ್ತೆ ಸರ್?
ಅಂಥ ಪರಿಸ್ಥಿತಿ ಅದೇ ಮಳೆಗಾಲ ಚೈನಾ ರೇಷ್ಮೆ ಪುಷ್ ಆದಾಗ ಆಗ 300 ಒಳಗಡೆ ಬರುತ್ತೆ. ಮೊನ್ನೆ ಒಂದು ಸತಿ ಇದು ಕೋವಿಡಲ್ಲಿ ಬಂದಿತ್ತು, 300 ಒಳಗಡೆ ಬಂದಿತ್ತು ಗೂಡು.
ಹ್ಞೂ ಹ್ಞೂ ಹ್ಞೂ
ಆಗ ಮೇಯಿಸಿದ್ರು ಮೇಯ್ಸೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ ಹ್ಞೂ
ಆ ಥರ ಅಂಥ ಪರಿಸ್ಥಿತಿಗಳು ಬಂದಿದೆ, ಸುಮಾರು ಸಲ ಬಂದಿದೆ.
ಓಕೆ. ಕಳೆದ ಒಂದು 2-3 ವರ್ಷದಿಂದ ಪರವಾಗಿಲ್ಲ.
ಹಾಂ, ಸ್ವಲ್ಪ ಪರವಾಗಿಲ್ಲ.
ಓಕೆ.
ಫಸ್ಟ್ ಕೋವಿಡಲ್ಲಿ ಫುಲ್ಲು ಡಲ್ಲಾಗಿತ್ತು. ಸೆಕೆಂಡ್ ಕೋವಿಡ್ಗೆಲ್ಲ ಚೇತರಿಸ್ಕೊಂಬಿಟ್ಟು ಸ್ವಲ್ಪ ಮಿನಿಮಮ್ ರೇಟ್ ಇತ್ತು. ಈ ಮಳೆಗಾಲ ಮಳೆ ಬಂದರೆ ವೇರಿಯೇಷನ್ ಆಗುತ್ತೆ ರೇಟು.
ಸಿಲ್ಕು.
ಯಾಕಂದರೆ ರೇಷ್ಮೆ ಅದು ನೂಲು ಬಿಚ್ಚಲ್ಲ ಸ್ವಲ್ಪ, ಚಳಿಗೆ ಗಾಳಿ ಮಳೆಯಿಂದ ಅದು ಸ್ವಲ್ಪ ಇದಾಗುತ್ತೆ, ಶೈನಿಂಗ್ ಬರೋಲ್ಲ, ಅವಾಗ ಸ್ವಲ್ಪ ಡೌನ್ ಆಗ್ಬೋದು.
ಹ್ಞೂ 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 ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು sir.
ಹಾಂ, ಆಯ್ತು ಸರ್, ನಮಸ್ತೆ sir.
Thank you sir.